ಇಸ್ಲಾಮ ಧರ್ಮದ ಗುರುಗಳು ಯಾರು? ಏ ಕಲಾಪದದ ಶಿಲಶಿಲ ಇದು ಹೇಳೋ ತನಕ ಬಿಡೋದೇ ಅಲ್ಲ.
ಶೀಲ ಶೀಲ ಹೇಳು ತನಕ ಬಿಡುವುದಿಲ್ಲ.
ಏ ಮಸೂತಿಗೆ ಹೋದಾಗ ಮಸ್ತಿಗೆ ಏನಂತ?
ಮಸೂತೇನಂತ ಮ್ಯಾಲಾಗಿ
ಏ ಮಸ್ತಿಗೆ ಹೋದಾಗ ಮಸ್ತಿಗೆ ಏನಂದೆ? ಮಸೂತಿ
ಮಸೂತೇನಂತ ಮ್ಯಾಲಾಗಿ
ಮುಸಲ್ಮಾನರ ಗೋರಿ ಮ್ಯಾಲ ಎರಡ ಕಲ್ಲ ಇಡತಾರ.
ತಾರ
ಆ ಮುಸಲ್ಮಾನರ ಗೋರಿ ಮ್ಯಾಲ ಎರಡ ಕಲ್ಲ ಇಡತಾರ.
ಎರಡ ಕಲ್ಲ ಬಿಡತಾರ.
ಆ ಎರಡು ಕಲ್ಲಿನ ಹೆಸರ ಹೇಳು ಕವಿಗಾರ.
ಹೆಸರ ಹೇಳು ಕವಿಗಾರ.
ಬಾರಿ ಕಂಟು ಒಯ್ದು ಅಲ್ಲ ಕುಡಿ
ಕುಳಿ ಮೇಲೆ ಯಾಕ ಜಡಿತಾರ?
ಮೋರಮ್ಮ ಹುಟ್ಟಿತು ಇದು ಸರತಿ ಸಮಿತಿ ಹೇಳಬೇಕು.
ಹುಟ್ಟಿತು ಯಾಕ? ಸರಿತಿ ಸಮೇತ ಹೇಳಬೇಕ, ಜಿಯ ಮರ್ಮ ತಿಳಿಬೇಕ.
ಪಂಚ ಎಲ್ಲ ಶಾಸ್ತ್ರ ಬಲ್ಲವ ತಟ್ಟ
ತಟ್ಟ ತಾನ ಕೇಳು ಇದಾಕ, ತಟ್ಟ ತಾನು ಇದಕ್ಕಾಗಿ
ಎಲ್ಲ ಶಾಸ್ತ್ರ ಬಲ್ಲವ ತಟ್ಟ ತಾಣ ಕೇಳೋ ಇದ.
ಇದಕ ತಟ್ಟ ತಾನು ಇದಕ್ಕಾಗಿ
ದೇವರ ಗುಡಿಯ ಮುಂದ ಘಂಟಿ ಯಾಕ ಕಟ್ಟುತ್ತ?
ತಾರ
ದೇವರ ಗುಡಿಯ ಮುಂದ ಘಂಟಿ ಯಾಕ ಕಟ್ಟುತ್ತ?
ತಾರ
ಪೂಜಾದ ಟೈಮಕ
ಶಂಕ ಯಾಕ ಹೊಡಿತಾರ?
ಆಯ ಚಿತ್ರ ಯಾಕ ಹೊಸ್ತ?
ಚಿತ್ರ ಯಾಕ ಹೊಸ್ತರ್ಕ?
ಬಸವಣ್ಣ ಮೂರ್ತಿ ಅಲ್ಯ ಮೋದಿ ಗಾಡಿ ಮಾರಿ ಅರ್ಧೈತಿ ಹೇಳ
ಮಣ್ಣ ಮೂರ್ತಿ ಅಲ್ಯಾಕ? ಹೇಳ ಸಾಧ್ಯಾಕ, ಹೇಳ ಸಾಧ್ಯಾಕ.
ಆ ಮೋದಿ ಗಾಡಿ ಮಾರಿ ಅರ್ಧೈತಿ ಹೇಳೋ ಸಾಧ್ಯ
ಹೇಳ ಸಾಧ್ಯಾಕ, ಹೇಳ ಸಾಧ್ಯಾಕ.
ಹೇಳೋ ಸಾಧ್ಯಾಕ. ಮತ್ತೊಂದು ಮಾತಾ ಕೇಳತೇನು ಶಾಯಿ.
ಶಾಯಿರ
ಆ ಎಟ್ಟು ಜಾತಿ ಹೆಂಗಸರ, ಎಟ್ಟು ಗಣಸ.
ಎಷ್ಟು ಜಾತಿ ಗಣಸಾರ.
ನೋಡಿ ಎಲ್ಲಾರ ಹೆಣ್ಣೊಂದು ಗಂಡೊಂದು ಅಂದಿರಿ ನೀವು.
ಹೌದು, ಇದು ಒಂದು ಇದೊಂದು ಮುದುಕ, ಇದೊಂದು ಮುದುಕಿನೇ ಅಂದಿರ್ಬೇಕ ಅವ ಬರೇ.
ಹಾ ಹಾ ಆಯಿ ಆಯಿ ಅಲ್ಲ ತನವ.
ಹೌದು, ಏ
ಅದಕ್ಕ ಮುಸಲ್ಮಾನರ ಗೋರಿ ಮೇಲೆ ಎರಡ ಕಲ್ಲು ಇಡ್ತಾರ.
ಯಾಕಂದ್ರ ಎರಡೇ ಕಲ್ಲು ಇಡ್ತಾರ, ಮತ್ ಕಲ್ಲು ಇಡಂಗಿಲ್ಲ ಜಾಸ್ತಿ.
ಜಾಸ್ತಿ ಇಡಂಗಿಲ್ಲ ತಮ್ಮ, ತೆಲುಗು ಮಂದಿ ಇಡ್ತಾರ, ಕಾಲ್ ಕಡೆ ಒಂದ್ ಇಡ್ತಾರ.
ಹೌದು
ಆ ತೆಲುಗುಂಬ ಕಲ್ಲಿನ ಹೆಸರೇನು?
ಹೌದು ತಲೆ ಕಡೆ.
ಮತ್ತ ಕಾಲ್ ಕಡೆ ಒಂದ್ ನಡಕ್ತಾರ ನೋಡು, ಆ ಕಲ್ಲಿನ ಹೆಸರೇನು?
ಹೌದೌದು.
ಎರಡು ಕಲ್ಲಿನ ಹೆಸರೇನು
ಈ ಕವಿಗಾರ ಹೇಳ್ಬೇಕು ಸೂರಪ್ಪ.
ಹೇಳ್ಬೇಕು.
ಹ
ಮತ್ತ ಬಾರಿ ಕಂಟು ಒಯ್ದು ಆಲ ಕುಣಿ ಮೇಲೆ ಯಾಕೆ ಜಡಿತಾರ?
ಅದನ್ನ ನೋಡ್ರಿ, ಡಪ್ಪನಾಗನ ಕೂರ್ ಮಾಡ್ತಾರ ಹಿಂಗ.
ಕೂರ್ ಮಾಡಿ ಜಡಿತಾರ
ಕೂರ್ ಮಾಡಿ ಮ್ಯಾಗ ಒಂದು ಬಾರಿ ಕಂಟಿ ಜಡಿತಾರ.
ಜಡಿತಾರ.
ಯಾಕೆ ಜಡಿತಾರ ಅಲೈ ಕುಣಿ ಮ್ಯಾಗ?
ಆಲೈ ಕುಣಿ ಮೇಲೆ ಬಾರಿ ಕಂಟಿ ಯಾಕೆ ಜಡಿತಾರಪ್ಪ?
ಹೌದು.
ಮತ್ತ ಮೋರಮ್ಮ ಹುಟ್ಟಿತ್ತು ಯಾಕ?
ಎಲ್ಲಿದ ಬತ್ತಿದು ಮೊಹರಮ್ಮ?
ಇದ್ರ ಸರ್ತಿ ಸಮಿತಿ ಹೇಳಬೇಕಾ, ಪಂಜಿಯ ಮರ್ಮ ತಿಳಿಬೇಕ.
ಮೊಹರಂ ಎಲ್ಲಿ ಹಿಡಿದು ಬತ್ತು?
ಎಲ್ಲಿಗೆ ಹಿಡಿದು ಎಲ್ಲಿ ತಕ ಬತ್ತು ಮೋರಮ್ಮ?
ಇದು ಸುರು ಎಲ್ಲಿ ಹಿಡಿದು ಆಯ್ತು
ಆಯ್ತು, ಹ್ಯಾಂಗ್ ಹುಟ್ಟಿತು? ಯಾರು ಮೊಹರಮ್ಮ ಶುರು ಮಾಡ್ದವ್ರು ಯಾರು?
ಮೊಹರಂ?
ಅವ್ರ ಹೆಸರೇನು?
ಹೌದೌದು.
ಎಲ್ಲಿದಿಂದ ಬತ್ತು? ಪಂಜಿ ಆದವ ಯಾರು?
ಆ ಪಂಜಿ ಮರ್ಮ ಹೇಳಬೇಕು,
ಆ ಪಂಜಿ ಮರ್ಮ ಹೇಳ್ಬೇಕು ನೀ.
ಎಲ್ಲ ಶಾಸ್ತ್ರ ಬಲ್ಲವ.
ಆರ್ ಶಾಸ್ತ್ರ ಹದಿನೆಂಟು ಪುರಾಣ ಓದ್ಕೊಂಡ್ ಬಂದ ನಿಮ, ನಿನಗ ಬಿಟ್ಟುದಲ್ಲ ಸುರೇಶ.
ಏ ಏ
ಹಾ, ದೇವರ ಗುಡಿ ಮುಂದೆ ಗಂಟೆ ಯಾಕೆ ಕಟ್ತಾರ?
ಮತ್ತ ಈ ಕಡೆ ಹಿಂದೂ ಧರ್ಮದಾಗ ಬಂದ್ರಿ,
ಹಾ, ದೇವರ ಗುಡಿ ಮುಂದೆ ಗಂಟೆ ಯಾಕೆ ಕಟ್ತಾರ? ಪೂಜೆ ಟಮಕ ಸಂಕ ಯಾಕೆ ಊತ್ತಾರ?
ಆವಿ ಚಿತ್ರ ಹೊಸ್ತಲಿಕ್ಕೆ ಯಾಕೆ ಇರ್ತದ?
ಆವಿ ಚಿತ್ರೆ ಹೊಸ್ತರಿಕೆ ಯಾಕೆ ಇರ್ತದ?
ಅದು ಹೊಸ್ತಲು ಹೊರಗೆ ಇರ್ತದ, ಒಳಗೆ ಬಿ ಇರಂಗಿಲ್ಲ ಗುಡಿ ಒಳಗ.
ಹೊರಗೆ ಇರ್ತದ. ಇಲ್ಲ ಇಲ್ಲ,
ಯಾಕೆ ಇರ್ತದ ಆವಿ ಚಿತ್ರ ಹೊಸ್ತಲ್ಕ?
ಆವಿ ಚಿತ್ರ ಹೊಸ್ತರಿಕೆ ಯಾಕೆ ಇರ್ತದ?
ಏ
ಮತ್ತ ಬಸವನ ಮೂರ್ತಿ ಥೇಟ್ ದೇವ್ರ ಯಾಕೆ ಎದುರೇ ಇರ್ತದ?
ಹೌದು, ಬಸವಣ್ಣನ ಮೂರ್ತಿ ಇರ್ತದ ಗುಡಿ.
ನೋಡ ಹಣಮಂದೇವ್ರ ಮುಂದೆ
ಏ ನೋಡ, ದೇವ್ರ ಎದುರೇ ಬಸವಣ್ಣನ ಮೂರ್ತಿ ಯಾಕೆ ಇರ್ತದ?
ಯಾಕಿರ್ತದ ಎತ್ತರ ಸಲುವಾಗ?
ಏನ್ ಕಾರಣ?
ಮತ್ತ ಮೋದಿ ಕಡೆ ಮಾರಿ ಯಾರ್ದೈತಿ ಹೇಳೋ ಸದ್ಯಕಂತ ಕೈ ಕೇಳ್ತಾರ. ಮತ್ತ ಇದನ್ನಲ್ಲೇ ನಾಲ್ಕು ಜಾತಿ ಹೆಂಗಸರು, ನಾಲ್ಕು ಜಾತಿ ಗಂಡಸರು.
ಏ ಯಾವ್ಯಾವ ಜಾತಿ ಯಾವ್ಯಾವ ಪುರುಷರಿಗೆ ಇರ್ತಾವ?
ಮತ್ತ ನೀ ಎಲ್ಲಾರೆ ಹೆಣ್ಣೊಂದು ಗಂಡೊಂದು ಅಂದಿಗಿಂದಿ, ಹೆಣ್ಣಿನಲ್ಲಿ ನಾಲ್ಕು ಜಾತಿ ಅದಾವ,
ಏ ಗಂಡಿನಲ್ಲಿ ನಾಲ್ಕು ಜಾತಿ.
ಗಂಡಿನಲ್ಲಿ ನಾಲ್ಕು ಜಾತಿ ಅದಾವ.
ಯಾವ್ಯಾವ ಜಾತಿಗಳು ಯಾವ್ಯಾವ ಪುರುಷರಿಗೆ ಕೂಡಿಸ್ಬೇಕು ನೀ ಗಣಿತ ಮಾಡಿ ಹೇಳಬೇಕು.
ಹೇಳ್ಬೇಕು ಗಣಿತ ಮಾಡಿ ಯಾವ್ಯಾವ ಜಾತಿಗೆ ಯಾವ್ಯಾವ ಪುರುಷರು ಕಲಿಸಬೇಕು,
ನೀವು ಲಗ್ನ ಪಂಚಾಂಗ ತೆಗಿತೀರಿ, ಹಂಗ ಇವು ಯಾವ್ಯಾವ ಜಾತಿಗೆ ಯಾವ್ಯಾವ ಪುರುಷರು ಕೂಡಿಸ್ಬೇಕು.
ಹಾ ಕೂಡಿಸ್ಬೇಕು ಅಂತೇಳಿ. ಮತ್ತ ಜಲಪ್ರಾಣಿಗೆ ಮಲಿ ಇಲ್ಲಿ ಯಾಕ ಇಲ್ಲ?
ಈ ಪ್ರಾಣಿ ಮಲಿ ಇಲ್ಲ.
ಜಲಪ್ರಾಣಿಗೆ ಮಲಿ ಇಲ್ಲಿ ಯಾಕ?
ಏ
ಈ ಪಕ್ಷಿಗಳಿಗೆ ಸಹಿತ ಚೊಕ್ಕ ಚೇಳಿ ಹಡ್ಲಾಕ ಬರಲಿಲ್ಲ ಯಾಕ?
ಹೌದು, ಚೇಳ ಹಡಿಬೇಕಾದ್ರೆ ನಿಮ್ಮ ಬ್ರಹ್ಮದೇವ ಹಾದಿ ಮಾಡಿಲ್ಲ ಯಾಕೆ ನಾವು ದ್ವಾರ?
ನೋದ್ವಾರ ಯಾಕೆ ಮಾಡಿಲ್ಲಪ್ಪ ನಿಮ್ಮ ಬ್ರಹ್ಮ?
ನಿಮ್ಮ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ.
ಹಾ, ಒಬ್ಬ ಹುಟ್ಟಸಾವ, ಒಬ್ಬ ಲಯ ಮಾಡಾವ, ಒಬ್ಬ ಅನ್ನ ಹಾಕಿ ಪುಣ್ಯ ಪಡ್ಯಾವ.
ಏ ಒಬ್ಬ ಅನ್ನ ಹಾಕಿ ಅಟ್ಟು ನಿಮ್ಮ ತ್ರಿಮೂರ್ತಿಗಳು.
ಇರ್ಲಾಕಾಗಿ ಚೇಳಿಗೆ ನೋವು ದ್ವಾರ ಯಾಕೆ ಮಾಡ್ಲಿಲ್ಲ? ಚೇಳ ಹಡದು ಬೆನ್ನಿಲಿ ಹಡದು ಸತ್ತು ಹೋತದ,
ಅದಕ್ಕೆ ನಾವು ದ್ವಾರ ಯಾಕೆ ಮಾಡಿಲ್ಲ ನಿಮ್ಮ ಪರಮಾತ್ಮ
ಯಾಕೆ ಮಾಡಿಲ್ಲ?
ಸೃಷ್ಟಿಕರ್ತ?
ಹಾ, ಬೆನ್ನಿಲಿ ಹಡದು ಸತ್ತು ಹೋತದ ಚೇಳ.
ಹ
ಮತ್ತೆ ಯಾಕೆ ಮಾಡಿಲ್ಲ? ಅದ್ರ ಮಕ್ಕಳು ಈ ಭೂಮಿಗೆ ಜಾಕಿ ಆತಾವ, ಅದಕ್ಕೆ ಕೇಳಬೇಕಾಗ್ಯದ.
ಹೌದು ಹೌದು. ಏ
ಮತ್ತೊಂದು ಮಾತಾ ಕೇಳತೇನು ಶಾಯಿರ. ಆಹಾ. ಎಟ್ಟು ಜಾತಿ ಹೆಂಗಸರ,
ಎಷ್ಟು ಜಾತಿ ಗಣಸರ
ಅವ್ರವ್ರ ಜಾತಿಗೆ
ಕೂಡಿಸಿ ಎಷ್ಟು ಗುಣಕಾರ.
ಜಲ
ಪ್ರಾಣಿಗೆ ಮಲಿ ಇಲ್ಯಾಕ, ಪಕ್ಷಿಗಳಿಗೆ ಸಹಿತ ತ್ವಕ್ಕ ಹಡಿಲಕ ಬರ್ಲಿಲ್ಯಾಕ.
ಪಿ ಚಳಿ ಚಳ ಹಡಿಬೇಕಾದರ
ಬ್ರಹ್ಮ ಹಾದಿ ಮಾಡಿಲ್ಲ ಯಾಕ, ಮಾಡಿಲ್ಲ ಯಾಕ.
ಚಳ ಹಡಿಬೇಕಾದರ
ಬ್ರಹ್ಮ ಹಾದಿ ಮಾಡಿಲ್ಲ ಯಾಕ, ಮಾಡಿಲ್ಲ ಯಾಕ.
ಏ ಕೈಲಾಸ ಉದ್ದ
ಆಗಲ ಕೇಳತೇನು ಕೈಲಾಸದೂತ, ಆಗಲ ಕೇಳತೇನು.
ಕೈಲಾಸ ಉದ್ದ ಅಗಲ ಕೇಳತೀನಿ.
ಏ
ಈ ಕೈಲಾಸದ ಉದ್ದ ಎಟ್ಟಿತ್ತು, ಅಗಲ ಎಟ್ಟಿತ್ತು?
ಈ ಕೈಲಾಸ ಉದ್ದ ಎಟ್ಟದ, ಅಗಲ ಎಟ್ಟದ ಹೇಳ್ಬೇಕು.
ಅಗಲ ಎಟ್ಟದ ಹೇಳ್ಬೇಕು. ಕೈಲಾಸ ಉದ್ದ ಅಗಲ ಕೇಳತೀನಿ. ಏ ತರ್ಕ ಮಾಡಿ ಹೇಳಣ್ಣ ಈ ಭೂಮಿ
ಆಯುಷ್ಯ ಪ್ರಮಾಣ. ತಪ್ಪಾದೇಳು ಕಡಿತಾನ ಸೂರಪ್ಪ, ತಪ್ಪಾದೇಳು ಕಡಿತಾನ.
ಎಪ್ಪತ್ತೆಂಟ ನಕ್ಷತ್ರ ಒಳಗ ಇಪ್ಪತ್ತೆಂಟ ನಕ್ಷತ್ರ ಒಳಗ ಏ ಅಭಿಜಕ ನಕ್ಷತ್ರ ಹಿಡಿಯಲಿಲ್ಲ ಗಣಿತ.
ನಕ್ಷತ್ರಕ ಹಿಡಿಯಲಿಲ್ಲ ಗಣಿತಕ್ಕ.
ಏ ಹೆಣ್ಣ ರಾಶಿಗಳು ಗಂಡ ರಾಶಿಗಳು,
ಯಾವ್ಯಾವ ಹೇಳೋ ತುರ್ತಕ್ಕಾಗಿ.
ಏ ಹೆಣ್ಣ ರಾಶಿಗಳು ಗಂಡ ರಾಶಿಗಳು
ಯಾವ್ಯಾವ ಹೇಳೋ ತುರ್ತಕ್ಕಾಗಿ.
ಜನ್ಮ ಜಾತಕ ಕೊಂಡಾಲಿ ಒಳಗ ಏ ರಾವು ಐದನೇ ಸ್ಥಾನ ಆ ಕೂಸ ಹುಟ್ಟಿದ ಕಾಲಕ.
ತಾನಕ ಕೂಸ ಹುಟ್ಟಿತು ಕಾಲಕ್ಕ.
ಏ ರವಿ ಚನ್ಯಾನ ಸ್ಥಾನಕ್ಕಿದ್ದಾರ ಮಜಾ ಕೂಸಿಂದು
ಹೆಂಗೋ ಜಲಮ ಜಾತಕ ಹೆಂಗೋ ಜಲಮ ಜಾತಕ್ಕಾಗಿ.
ಹೊಟ್ಟೆನ ಕೂಸ ಹೆಣ್ಣ ಗಂಡ ತಿಳಿಬೇಕಾದ್ರ ನೋಡ್ರಿ, ಗಣಿತ ಮಾಡಿ ಹೇಳ್ಬೇಕ. ಏ ರೋಗದೊಳಗ ಬೆಟ್ಟ, ರೋಗದೊಳಗ ಎಟ್ಟ ಭಾಗವತಮ್ಮ.
ಭಾಗವತಮ್ಮ ಬೇಗ ಉತ್ತರ ಕೊಡಬೇಕಾಗಿ.
ಏ ರೋಗದೊಳಗ ಎಟ್ಟ ಭಾಗವತಮ್ಮ
ತಮ್ಮ ಬೇಗ ಉತ್ತರ ಕೊಡಬೇಕಾಗಿ.
ರೋಗ ಬರುವುದು ಕಾರಣ ಏನು? ರೋಗಗಳು ಬರ್ತಾವ, ಅನೇಕ ತರ ರೋಗ ಬರ್ತಾವ ಈ ಶ ಪಂಚಭೂತ ಶರೀರ ಒಳಗ.
ಈ ಶರೀರದಾಗ ಪಂಚಮಹಾಭೂತ ಮಹಾಭೂತ ಶರೀರ ಒಳಗ
ಎದ್ರ ಕಾಲಾಗ ಬರ್ತಾವ ಅಂತ ಕೇಳಕತ್ತಾರದ. ಹಾ, ಹಾರ್ಟ, ಹಾ, ಎಲ್ಲ
ಮತ್ ಬತ್ ಬತ್ ಅಂತ ಝಟಕದ ಗಪ್ಪೆ
ಗಪ್ಪೆ. ಹಂಗ ಎದ್ರ ಸಲುವಾಗಿ ರೋಗ ಬರ್ತಾವ ಶರೀರ ಒಳಗ.
ಈ ಶರೀರದೊಳಗ ರೋಗ ಬರೋದು ಕಾರಣ ಏನು?
ಕಾರಣ ಏನು? ರೋಗ ಬರೋದು ಕಾರಣ ಏನು? ಏ ಪರಿ
ಪರಿಪರಿಯದೇಯಕ ಪಂಚಭೂತ ಕಾಯಕ
ಈ ಏ ಅತಿಸಾರ ಅಂದ್ರೆ ಏನು?
ಮಲಬಲ ಅಂದ್ರೆ ಅರ್ಥ ಬಿಡಿಸಿ ಹೇಳಬೇಕಾಗಿ.
ಏ ಅತಿಸಾರ ಅಂದ್ರೆ ಏನು? ಮಲಬದ ಅಂದ್ರೆ ಏನು?
ಅರ್ಥ ಬಿಡಿಸಿ ಹೇಳಬೇಕಾಗಿ.
ಚರಕೆಲ್ಲ ತಿರಕೆಲ್ಲ ತಿರ್ಗಾಣಿ ಕೀಲ,
ಕೀಲ
ಚರಕೆಲ್ಲ ತಿರಕೆಲ್ಲ ತಿರ್ಗಾಣಿ ಕೀಲ. ಏ
ಪರಿಪರಿಯದೇಯಕ ಪಂಚಭೂತ ಕಾಯಕ
ಈ ಏ ಅನ್ನಾಶಾಯ,
ರಕ್ತಶಾಯ ವಾಪಿತ ಯಾವಾಗ
ಏ ಅನ್ನಾಶಾಯ ರಕ್ತ.
ರಕ್ತಶಾಯ ವಾಪಿತ ಯಾವಾಗ
ಈ ಜಗತ್ತದ ಒಳಗ ಹೊಸ ದಿನಸ ಯಾವದೈತಿ? ಆ ಈ ಜಗತ್ತದ ಒಳಗ ಹೊಸ ದಿನಸ ಯಾವದೈತೆ?
ಹೊಸ ದಿನಸ ಯಾವುದೈತೆ,
ನೌರಂಗ ಬಾಜದಾಗ ದಿನಸ ಯಾವದೈತೆ?
ಚಲುವ ದಿನಸ ಯಾವುದೈತೆ,
ಬ್ರಹ್ಮ ಸೃಷ್ಟಿ ಒಳಗ ಅಮಲ ದಿನಸ ಯಾವದೈತೆ?
ಅಮಲ ದಿನಸ ಐತೆ.
ಕಬ್ಬಲಿಗ್ಯಾನ ಗುರು ಯಾರ?
ಯಾರಪ್ಪ ತಳ ಸೋಸಿ ಹೇಳಪ್ಪ,
ಇದ್ರ ತಳ ಸೋಸಿ ಹೇಳ. ಯಾತಳ ಮಸಬ
ಯಾರ ಮಕ್ಕಳ ಹೇಳಪ್ಪ ಹೇಳು ಸೂರಪ್ಪ.
ಯಾತಳ ಮಸೋಬ
ಯಾರ ಮಕ್ಕಳೇಳಪ್ಪ ಹೇಳ ಸೂರಪ್ಪ ಗಿಯ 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 ಗಿಯ.
ಕಾಲ ಭೈರವ ಕಿರ್ವಡ್ಯ ಹುಟ್ಟಿದ ಕಾರಣ ನೈತಿ.
ಹುಟ್ಟಿದ ಕಾರಣೇನೈ
ಕಾಲ ಭೈರವ ಕಿರ್ವಡ್ಯ ಹುಟ್ಟಿದ ಕಾರಣ ನೈತಿ.
ಹುಟ್ಟಿದ ಕಾರಣೇನೈತೆ
ಏಳ ಮಕ್ಕಳದು ವಾದಿಪತೆ.
ಗಂಡ ಯಾವ
ಏಳ ಮಕ್ಕಳದು ಹೆಸರು ಹೇಳಾಟ ಜಾತಿ.
ಹೆಸರ ಏಳಾಟ ಜಾತಿ
ಮರ್ಗಿ ದುರ್ಗಿ ತವ್ರ ಮನೆಯ ನೋಡಿ ಮಾರಿ ಮಾಡಬೇಡ.
ತವ್ರ ಮನೆಯಪ್ಪ ಮಾರಿ ಮಾಡಬೇಡ ಕಪ್ಪ.
ನಮ್ಮ ಭಾರತ ರೊಕ್ಕಿ ಶಿವನ ಮುಖ ಯಾಕ?
ಶಿವನ ಮುಖ ಯಾಕಪ್ಪ ಮುಖ ಯಾಕಪ್ಪಾಗಿ ಅಗಿಯ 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 ಅಗಿಯ.
ನಮ್ಮ ಭಾರತ ರೊಕ್ಕಿ ಶಿವನ ಮುಖ ಯಾಕ?
ಕಪ್ಪ ಕಪ್ಪಾಗಿ ಅಗಿಯ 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 ಅಗಿಯ.
ಮುಖ ಯಾಕಪ್ಪ?